ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಧೃಷ್ಟದ್ಯುಮ್ನನು ಹೇಳಿದುದನ್ನು ಕೇಳಿ ದ್ರುಪದನು ನಿಜಸ್ಥಿತಿಯನ್ನು ತಿಳಿಯುವ ಕುತೂಹಲದಿಂದ ಪಾಂಡವರ ಬಳಿಗೆ ಪುರೋಹಿತನೊಬ್ಬನನ್ನು ಕಳುಹಿಸಿದುದು ಎಂಬ 208ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದಲ್ಲಿ ಉಪಪರ್ವವಾದ ವೈವಾಹಿಕ ಪರ್ವವು ಪ್ರಾರಂಭವಾಗುತ್ತಿದೆ. ಆಗ ಧೃಷ್ಟದ್ಯುಮ್ನನು ತನ್ನ ತಂದೆಗೆ ತಾನು ನೋಡಿ ಬಂದ ವಿಷಯಗಳನ್ನೆಲ್ಲ ಸಂತೋಷದಿಂದ ತಿಳಿಸಿ ದ್ರೌಪದಿಯನ್ನು ಯಾವನು ಕರೆದುಕೊಂಡು ಹೋದನೆಂಬುದನ್ನು ವಿವರಿಸುತ್ತಾ, ಜನಕ, ಚಿಂತಿಸಬೇಡ. ವಿಶಾಲವಾದ ರಕ್ತಾಂತ ಲೋಚನಗಳುಳ್ಳವನು, ಕೃಷ್ಣಾಜಿನ ಧಾರೆಯು ದೇವಸಮಾನ ರೂಪಿಯೂ ಆದ ಯಾವ ಯುವಕನು ಮುಂದೆ ಬಂದು ಆ ನಮ್ಮ ಉತ್ತಮ ಧನುಸ್ಸನ್ನು ಬಗ್ಗಿ ಲಕ್ಷ್ಯವನ್ನು ಹೊಡೆದು ಕೆಡಹಿದನು, ಆ ವೀರನು ಬ್ರಾಹ್ಮಣನು ಬ್ರಾಹ್ಮಣೋತ್ತಮರು ತನ್ನನ್ನು ಸುತ್ತಿಮುತ್ತಿ ಕೊಂಡಾಡಿ ಪೂಜಿಸುತ್ತಿರಲು ಅಸುರರನ್ನು ಜಯಿಸಿದಾಗ ದೇವತೆಗಳಿಂದಲೂ ಮಹರ್ಷಿಗಳಿಂದಲೂ ಪೂಜಿತನಾದ ವಜ್ರಪಾಣಿಯಾದ ಮಹೇಂದ್ರನಂತೆ ಮಹೋತ್ಸಾಹದಿಂದ ಹೊರಟನು. ದ್ರೌಪದಿಯು ಆತನ ಕೃಷ್ಣಾಜಿನವನ್ನು ಹಿಡಿದುಕೊಂಡು ಹೆಣ್ಣಾನೆಯೋ ಗಂಡಾನೆಯನ್ನು ಹೇಗೋ ಹಾಗೆ ಸಂತೋಷದಿಂದ ಆತನನ್ನು ಹಿಂಬಾಲಿಸಿ ಹೋದಳು. ಆತನ ದೇಹವು ಶ್ಯಾಮಲ ವರ್ಣವು, ಮದದಾನೆಯಂತೆ ಗರ್ವಯುಕ್ತವಾದ ಮಂದಗತಿ, ಎಳೆಯ ವಯಸ್ಸು. ಅವನು ಅತಿ ದುಷ್ಕರವಾದ ಆ ಮಹಾಕಾರ್ಯವನ್ನು ಮಾಡಿದ ಮೇಲೆ ಕರ್ಣನನ್ನು ಎದುರಿಸಿ ಯುದ್ಧ ಮಾಡಿದನು. ಅವನು ದೇವೇಂದ್ರನ ಹಾಗೆ ಅಸಮಾನ ವೀರನು. ಅವನು ವೀರನಾದ ಅರ್ಜುನನೆಂದೇ ಶಂಕಿಸುವೆನು. ರಾಜರೆಲ್ಲ ಕೋಪಿಸಿಕೊಂಡು ಅವನ ಮೇಲೆ ಬೀಳುತ್ತಿದ್ದಾಗ ಮತ್ತೊಬ್ಬನು ಒಂದು ದೊಡ್ಡ ಮರವನ್ನು ಕಿತ್ತು ರಾಜಸಮೂಹದ ಮಧ್ಯದಲ್ಲಿ ನಿಂತು ಯಮನು ಪ್ರಾಣಿಗಳನ್ನು ಹೇಗೋ ಹಾಗೆ ಆ ಮರದಿಂದಲೇ ರಾಜಸಮೂಹಗಳನ್ನು ಹೊಡೆದನಲ್ಲವೇ, ಆತನೇ ಭೀಮನು. ಓ ರಾಜ, ಆ ಪುರುಷ ಶ್ರೇಷ್ಠರಿಬ್ಬರು ಅಸಮಾನರಾದ ರೂಪರಾಶಿಗಳಿಂದ ಕೂಡಿ ಆ ರಾಜರೆಲ್ಲರನ್ನೂ ಬೆರಗು ಮಾಡಿ ಚಂದ್ರ ಸೂರ್ಯರಂತೆ ಪ್ರಕಾಶಿಸುತ್ತಾ ದ್ರೌಪದಿಯನ್ನು ಕರೆದುಕೊಂಡು ನಗರದ ಹೊರಭಾಗದಲ್ಲಿರುವ ಒಬ್ಬ ಕುಂಬಾರನ ಅಂಗಳವನ್ನು ಸೇರಿದರು. ಅಲ್ಲಿ ಒಬ್ಬ ಸ್ತ್ರೀಯು ಅಗ್ನಿ ಜ್ವಾಲೆಯಂತೆ ಪ್ರಕಾಶಿಸುತ್ತಾ ಕುಳಿತಿದ್ದಳು. ಆಕೆಯ ಸಮೀಪದಲ್ಲಿ ಅವರಿಬ್ಬರಂತೆಯೇ ಅಗ್ನಿ ಸಮಾನರಾಗಿ ಬೇರೆ ಮೂವರು ವೀರ ಪುರುಷರು ಕುಳಿತಿದ್ದರು. ಆ ಸ್ತ್ರೀಯು ಅವರ ತಾಯೆಂದು ಊಹಿಸುವೆನು. ದ್ರೌಪದಿಯನ್ನು ಕರೆದುಕೊಂಡು ಹೋದವರಿಬ್ಬರು ಆಕೆಯ ಪಾದಗಳಿಗೆ ನಮಸ್ಕರಿಸಿ ದ್ರೌಪದಿಯನ್ನು ಆಕೆಗೆ ನಮಸ್ಕರಿಸುವಂತೆ ಹೇಳಿ ಅವಳನ್ನು ಆಕೆಗೆ ಒಪ್ಪಿಸಿ ಅಲ್ಲಿಯೇ ಇದ್ದರು.
ಆಮೇಲೆ ಆ ವೀರ ಪುರುಷರು ಭಿಕ್ಷೆ ಎತ್ತುವುದಕ್ಕೆ ಹೋದರು. ಅವರು ತಂದ ಭಿಕ್ಷೆಯನ್ನು ದ್ರೌಪದಿಯು ತೆಗೆದುಕೊಂಡು ಬಲಿಯನ್ನು ಹಾಕಿದ ಮೇಲೆ ಬ್ರಾಹ್ಮಣರಿಗೆ ಭೋಜನವನ್ನಿಕ್ಕಿದಳು. ಅನಂತರದಲ್ಲಿ ಆ ಹಿರಿಯಳಿಗೂ ಆ ವೀರರಿಗೂ ಬಡಿಸಿ ತಾನು ಭುಜಿಸಿದಳು. ಓ ರಾಜ, ಅವರೆಲ್ಲರೂ ಮಲಗಿದ ಮೇಲೆ ದ್ರೌಪದಿಯು ಅವರ ಪಾದಗಳ ಕಡೆಯಲ್ಲಿ ಮಲಗಿದಳು. ಅವರೆಲ್ಲರೂ ಭೂಮಿಯ ಮೇಲೆ ದರ್ಬೆಗಳನ್ನು ಹರಡಿ ಅದರ ಮೇಲೆ ಕೃಷ್ಣಾಜಿನಗಳನ್ನು ಹಾಸಿ ಅದಕ್ಕೆ ಹಾಸಿಗೆಯಾಗಿ ಮಾಡಿಕೊಂಡರು. ಆ ರಾತ್ರಿಯೆಲ್ಲ ಆ ವೀರರು ವೈಶ್ಯರಿಗೆ ಮತ್ತು ಶೂದ್ರರಿಗೆ ಯೋಗ್ಯವಾದ ಮಾತುಗಳನ್ನಾಗಲಿ ಬ್ರಾಹ್ಮಣರಾಡುವ ಮಾತುಗಳನ್ನಾಗಲಿ ಆಡಲಿಲ್ಲ. ಅವರು ಯುದ್ಧವನ್ನೇ ಕುರಿತು ಮಾತನಾಡುತ್ತಿದ್ದುದರಿಂದ ಅವರು ಕ್ಷತ್ರಿಯೋತ್ತಮರಾಗಿರುವುದರಲ್ಲಿ ಸಂಶಯವಿಲ್ಲ. ನಮ್ಮ ಕೋರಿಕೆಗಳು ಈಡೇರಿದುವೆಂಬುದು ನಿಶ್ಚಯವು. ಪಾಂಡವರು ಹೇಗೋ ಅಗ್ನಿಬಾಧೆಯಿಂದ ತಪ್ಪಿಸಿಕೊಂಡರೆಂದು ನಾವು ಕೇಳಿದೆವಲ್ಲವೇ? ಬ್ರಾಹ್ಮಣರು ತನ್ನ ಬಲದಿಂದ ಅಂತಹ ಬಿಲ್ಲನ್ನು ಬಗ್ಗಿಸಿ ಲಕ್ಷ್ಯವನ್ನು ಭೇದಿಸಿದುದರಿಂದಲೂ ಅವರು ಮಾತನಾಡಿಕೊಂಡ ರೀತಿಯಿಂದಲೂ ಅವರು ವೇಷವನ್ನು ಮರೆಸಿಕೊಂಡು ತಿರುಗುತ್ತಿರುವ ಪಾಂಡವರೆಂಬುದು ನಿಶ್ಚಯವು ಎಂದನು. ಆಗ ದ್ರುಪದನು ಅಪಾರ ಸಂತೋಷದಿಂದ ತನ್ನ ಪುರೋಹಿತನನ್ನು ಕರೆದು ಅವರು ಪಾಂಡವರೇ ಅಲ್ಲವೇ ಎಂಬುದನ್ನು ಅವರನ್ನೇ ಕೇಳಿ ಬರುವಂತೆ ಹೇಳಿ ಕಳುಹಿಸಿದನು. ಪುರೋಹಿತನು ರಾಜಾಜ್ಞೆಯಂತೆ ಅವರ ಬಳಿಗೆ ಹೋಗಿ ಅವರನ್ನು ಸ್ತುತಿಸಿ ರಾಜನು ತಿಳಿಸಿದುದೆಲ್ಲವನ್ನು ನಿರ್ಭಯವಾಗಿ ಅವರ ಮುಂದೆ ತಿಳಿಸುತ್ತಾ, ನಮ್ಮ ಪ್ರಭುವಾದ ಪಾಂಚಾಲ ರಾಜನು ಕೇಳಿದುದನ್ನೆಲ್ಲ ಕೊಡುವ ಉದಾರಿ, ನೀವು ಆ ವರಗಳನ್ನು ಪಡೆಯಲು ಪಾತ್ರರು. ನಿಮ್ಮಿಬ್ಬರ ಸಂಬಂಧವು ಬಹಳ ಶ್ಲಾಘ್ಯವೇ. ನಮ್ಮ ರಾಜನು ನಿಮ್ಮ ನಿಜವನ್ನು ತಿಳಿಯಲು ಅಪೇಕ್ಷಿಸುವನು. ಅಂತಹ ಲಕ್ಷ್ಯವನ್ನು ಭೇದಿಸಿದ ಆ ಮಹಾಪುರುಷನನ್ನು ನೋಡಿ ನಮ್ಮ ರಾಜನ ಸಂತೋಷಕ್ಕೆ ಪಾರವೇ ಇಲ್ಲದಿದೆ. ನೀವು ಹುಟ್ಟಿದ ವಂಶ ಪರಂಪರೆಯನ್ನು ತಿಳಿಸಿರಿ. ನಿಮ್ಮ ಶತ್ರುಗಳ ಶಿರಸ್ಸಿನ ಮೇಲೆ ಪಾದಗಳನ್ನೂರಿದಂತೆ ನಿಮ್ಮ ನಿಜವನ್ನು ಪ್ರಕಾಶಗೊಳಿಸಿರಿ. ಪಾಂಚಾಲ ರಾಜನ ಮತ್ತು ಆತನ ಎಲ್ಲ ಆಪ್ತರ ಹೃದಯಗಳನ್ನು ಸಂತೋಷಗೊಳಿಸಿರಿ. ಪಾಂಡು ಮಹಾರಾಜನು ನಮ್ಮ ದ್ರುಪದ ರಾಜನಿಗೆ ಪ್ರಾಣ ಸಮಾನನು, ಪ್ರಿಯ ಸಖನೂ ಆಗಿದ್ದನು. ಆ ದ್ರುಪದ ಮಹಾರಾಜನಿಗೆ ತನ್ನ ಕುಮಾರಿಯು ಆ ಪಾಂಡುವಿನ ಸೊಸೆಯಾಗುವಳೆ ಎಂಬ ಆಶೆಯು ಆತನಿಗೆ ಸದಾ ಇರುವುದು. ಓ ಸರ್ವಲಕ್ಷಣ ಸಂಪನ್ನರೇ, ಅರ್ಜುನನು ನನ್ನೀ ಮಗಳನ್ನು ಪಡೆಯುವನೇ ಎಂಬಿ ಕೋರಿಕೆಯೇ ದ್ರುಪದ ರಾಜನ ಮನಸ್ಸಿನಲ್ಲಿ ಯಾವಾಗಲೂ ನಟ್ಟಿರುವುದು. ಈಗ ಅದರಂತೆಯೇ ನಡೆದಿದ್ದ ಪಕ್ಷದಲ್ಲಿ ಅದು ನನ್ನ ಸುಕೃತವು, ಅದೇ ನನಗೆ ಹಿತವು ಎಂದು ದ್ರುಪದ ರಾಜನು ಹೇಳಿದನು ಎಂದನು. ಹೀಗೆ ಆ ಪುರೋಹಿತನು ದ್ರುಪದನ ಮಾತನ್ನು ತಿಳಿಸಿ ವಿನಯದಿಂದ ನಿಂತಿರುವುದನ್ನು ನೋಡಿ ಧರ್ಮರಾಜನು ಸಮೀಪದಲ್ಲಿದ್ದ ಭೀಮನನ್ನು ಕುರಿತು, ಭೀಮ, ಈತನಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಡು. ಈತನು ಪೂಜ್ಯನಾದ ದ್ರುಪದರಾಜನ ಪುರೋಹಿತನು. ಇವನನ್ನು ನಾವು ಸತ್ಕರಿಸಬೇಕಾದುದು ಅತ್ಯವಶ್ಯವು ಎಂದನು. ಓ ಜನಮೇಜಯ, ಭೀಮನು ಒಡನೆಯೇ ಆ ಬ್ರಾಹ್ಮಣನಿಗೆ ಪೂಜೆ ಮಾಡಿದನು. ಆಗ ಆ ಬ್ರಾಹ್ಮಣನು ಸಂತೋಷದಿಂದ ಆ ಪೂಜೆಯನ್ನು ಸ್ವೀಕರಿಸಿ ಸುಖಾಸೀನನಾದ ಮೇಲೆ ಯುಧಿಷ್ಠಿರನು ಆತನನ್ನು ಕುರಿತು, ಪಾಂಚಾಲ ರಾಜನು ಸ್ವಧರ್ಮವನ್ನು ಅನುಸರಿಸಿಯೇ ತನ್ನ ಮಗಳನ್ನು ಕೊಟ್ಟನು. ಆತನು ಧರ್ಮಕ್ಕಾಗಿ ಹೆಣ್ಣನ್ನು ಕೊಟ್ಟವನಲ್ಲ. ವೀರನಾದ ದ್ರುಪದರಾಜನು ಆಕೆಗಾಗಿ ಶುಲ್ಕವನ್ನು ಏರ್ಪಡಿಸಿದನು. ಆ ಸ್ತ್ರೀಯು ಅದನ್ನೇ ಅನುಸರಿಸಿ ನಡೆದಳು. ಆ ಶುಲ್ಕದಲ್ಲಿ ಕುಲ, ಗೋತ್ರ, ವರ್ಣ, ಶೀಲಾದಿಗಳನ್ನು ಕುರಿತು ನಿಯಮವನ್ನೇನು ಏರ್ಪಡಿಸಲಿಲ್ಲ. ಬಿಲ್ಲಿಗೆ ನಾಣೇರಿಸಿ ಸಂಧಾನ ಮಾಡಿದವರಿಗೆ ಕನ್ಯೆಯನ್ನು ಕೊಡುವುದಾಗಿ ಏರ್ಪಡಿಸಿದ್ದರು. ಆ ನಿಯಮದಿಂದಲೇ ಈತನು ದ್ರೌಪದಿಯನ್ನು ರಾಜಸಮೂಹದ ನಡುವೆ ಗೆದ್ದನು. ಹೀಗೆ ನಡೆದ ಮೇಲೆ ದ್ರುಪದರಾಜನು ತನ್ನ ಸುಖ ದುಃಖಗಳನ್ನು ಕುರಿತು ಪಶ್ಚಾತ್ತಾಪ ಪಡುವುದು ತರವಲ್ಲ. ದ್ರುಪದರಾಜನ ಕೋರಿಕೆಯೇನೋ ನೆರವೇರಿದರೂ ನೆರವೇರಬಹುದು. ಓ ಬ್ರಾಹ್ಮಣೋತ್ತಮ, ಈ ರಾಜಪುತ್ರಿಯೇನೋ ನಮಗೂ ವರಿಸಲು ಯೋಗ್ಯಳಾದವಳೆಂದೇ ನನಗೆ ತೋರುತ್ತಿರುವುದು. ಆ ಬಿಲ್ಲನ್ನು ಹೀನ ಬಲವುಳ್ಳವನು ಯಾವನೂ ನಾಣೇರಿಸಲಾರನು. ಹಾಗೆಯೇ ಅಸ್ತ್ರವಿದ್ಯಾ ನಿಪುಣನಲ್ಲದವನಿಗೂ ಹೀನ ಜಾತಿಯವನಿಗೂ ಆ ಲಕ್ಷ್ಯವನ್ನು ಭೇದಿಸಿ ಕೆಡಹುವುದು ಸಾಧ್ಯವಲ್ಲ ಎಂದನು. ಧರ್ಮರಾಜನು ಹೀಗೆ ಹೇಳುತ್ತಿರುವಾಗಲೇ ಪಾಂಚಾಲ ರಾಜನ ಕಡೆಯಿಂದ ಎರಡನೆಯ ದೂತನೊಬ್ಬನು ಅಲ್ಲಿಯೇ ಎಲ್ಲರಿಗೂ ಭೋಜನಕ್ಕೆ ಸಿದ್ಧವಾಗಿರುವುದೆಂದು ತಿಳಿಸಲು ವೇಗದಿಂದ ಓಡಿ ಬಂದನು. ಇದು 208ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.